ಫೈರ್ ಆನ್ the mountain ಗೊತ್ತುಂಟ ನಿಮಗೆ ಹಾಡು? ಹಾ? ಹಾ. ಈಗ ನಾವು ಬೆಟ್ಟದ ಮೇಲೆ ಬೆಂಕಿ ಬಿತ್ತು ಓಡಿರೋ ಓಡಿರೋ ಗೊತ್ತುಂಟಾ? ಹಾ, ಈಗ ಆಕ್ಟಿವ್ ಆಗಿ ಎಲ್ಲರೂ ಕೂಡ ನಿಧಾನಕ್ಕೆ ಹಿಂದುಗಡೆ ಇರುವಂತಹ ವಸ್ತುಗಳನ್ನೆಲ್ಲ ದೂಡಬಾರ್ದು, ನಿಧಾನಕ್ಕೆ ಓಡ್ಬೇಕು. ಓಕೆ? ಬೆಟ್ಟದ ಮೇಲೆ ಬೆಂಕಿ ಬಿತ್ತು, ಹಾ, ಓಡಿರೋ ಓಡಿರೋ ಹೇಳ್ಬೇಕು ನೀವು. ಎಲ್ಲ ಓಡಿರಲ್ಲ. ಬೆಟ್ಟದ ಮೇಲೆ ಬೆಂಕಿ ಬಿತ್ತು, ಬೆಟ್ಟದ ಮೇಲೆ ಬೆಂಕಿ ಬಿತ್ತು. ಸೌಂಡ್ ಇಲ್ಲ, ಜೋರಾಗಿ ಸೌಂಡು.
ಗಟ್ಟಿ.
ಗಟ್ಟಿಯಾಗಿ. ಬೆಟ್ಟದ ಮೇಲೆ ಬೆಂಕಿ ಬಿತ್ತು,
ಓಡಿರೋ.
ಬೆಟ್ಟದ ಮೇಲೆ ಬೆಂಕಿ ಬಿತ್ತು. ಸ್ಟ್ಯಾಚು. ಗುಡ್. ಓಕೆ, ಇನ್ನೊಂದ್ಸಲ. ಬೆಟ್ಟದ ಮೇಲೆ ಬೆಂಕಿ ಬಿತ್ತು, ಬೆಟ್ಟದ ಮೇಲೆ ಬೆಂಕಿ ಬಿತ್ತು. ಎರಡು. ಇಬ್ಬರಿಬ್ಬರು ಇಟ್ಕೊಳ್ಳಿ, ಇಬ್ರಿಬ್ರು ಸೇರ್ಕೊಳ್ಳಿ, ಇಬ್ರಿಬ್ರು. ನಿಮ್ಮ ಬ್ರದರ್ಸ್ ಸಿಸ್ಟರ್ಸ್ ಎಲ್ಲ ಎಲ್ರುವೇ. ಹಾ, ಟೂ ಟೂ ಮೆಂಬರ್ಸ್ ಸೇರಿಸ್ಕೊಳ್ಬೇಕು. ಹಾ ಹಾ, ಇಬ್ರಿಬ್ರು ಎಲ್ರಿಗೆ ಜೋಡಿ ಇದೆ. ಹಾ, ಇವನಿಗೆ, ಹಾ, ಇವನು ನಾನು. ಓಕೆ, ಗುಡ್. ಆಯ್ತಾ? ಹಾ, ಈಗ ಓಡುವನಾ? ಹಾ, ಬೆಟ್ಟದ ಮೇಲೆ ಬೆಂಕಿ ಬಿತ್ತು, ಬೆಟ್ಟದ ಮೇಲೆ ಬೆಂಕಿ ಬಿತ್ತು. ಮೂರು ಮೂರು ಜನ, ಮೂರು ಮೂರು. ಇಲ್ಲಿ ಐದಾಯ್ತು, ಒಬ್ಬರನ್ನ ಸೇರಿಸ್ಕೊಳ್ಳಿ. ಯಾರು? ಹಾ, ನೋಡು ಅಲ್ಲಿ ಕೊಡು. ಎಲ್ರು ಇದ್ದೀರಿ, ಎಲ್ರು ಗೆದ್ದ ಹಾಗೆ.
ಅಲ್ಲಿ ಅಲ್ಲಿ ಅಲ್ಲಿ.
ಹಾ, ಇಲ್ಲಿ ಸರ್. ಹಾ, ಯಾ ಮೂರು. ಇಲ್ಲಿ ಯಾರು ಇಲ್ಲ, ಮೂರು. ಬನ್ನಿ, ನನ್ನ ಜೊತೆ ಬನ್ನಿ, ನನ್ನ ಜೊತೆ. ಹಾ, ಮೂರು ಮೂರು ಆಯ್ತಾ ಈಗ? ಓಕೆ, ಯಾ, ಈಗ ನಾವು ಕೂಡ ವಾಕಿಂಗ್ ಅಲ್ಲಿ ಹೋಗ್ಬೇಕು. ಓಕೆ. ಬೆಟ್ಟದ ಮೇಲೆ ಬೆಂಕಿ ಬಿತ್ತು, ಬೆಟ್ಟದ ಮೇಲೆ ಬೆಂಕಿ ಬಿತ್ತು. ಫೈವ್, ಐದು ಐದು. ಇವರು ನನ್ನ ಜೊತೆ, ಇವರು ನನ್ನ ಜೊತೆ.
ಆಯ್ತು.
ಹಾ.
ಅಲ್ಲಿ ಒಳಗೆ ಹೋಗು, ಒಳಗೆ.
ಹಾ. ಅಲ್ಲ ಆಯ್ತಾ? ಫೋರ್ ಇರುದಲ್ಲ. ಹಾ, ಫೈವ್.